ಲಾಲ್ ಬಹದ್ದೂರ್ ಶಾಸ್ತ್ರಿ, ಭಾರತೀಯ ನಾಯಕತ್ವದ ಶಾಂತ ಬಿರುಗಾಳಿ. ಮುಘಲ್ಸರಾಯ್ ಎಂಬ ಧೂಳಿನ ಹಳ್ಳಿಯಲ್ಲಿ, ಮಗುವಿನ ಕೂಗು ರಾತ್ರಿಯ ನಿಶ್ಶಬ್ದತೆಯನ್ನು ಚುಚ್ಚಿತು, ಶ್ರೇಷ್ಠತೆಗಾಗಿ ಉದ್ದೇಶಿಸಲಾದ ಆತ್ಮದ ಆಗಮನವನ್ನು ಸೂಚಿಸುತ್ತದೆ. ಅಕ್ಟೋಬರ್ 2, 1904ರಂದು ಜನಿಸಿದ ಲಾಲ್ ಬಹದ್ದೂರ್ ಶಾಸ್ತ್ರಿ ವಸಾಹತುಶಾಹಿ ದಬ್ಬಾಳಿಕೆ ಮತ್ತು ಸಾಮಾಜಿಕ ಅಸಮಾನತೆಗಳಿಂದ ತುಂಬಿದ ಜಗತ್ತಿನಲ್ಲಿ ಹೊರಹೊಮ್ಮಿದರು. ವಿನಮ್ರ ಆರಂಭದಿಂದ, ಶಾಸ್ತ್ರಿ ಅವರು ಸೀಮಿತ ವಿಧಾನಗಳ ಕುಟುಂಬದಲ್ಲಿ ಬೆಳೆದರು. ಅಲ್ಲಿ ಚಿಕ್ಕ ವಯಸ್ಸಿನಿಂದಲೇ ಪ್ರಾಮಾಣಿಕತೆ, ಸಮಗ್ರತೆ ಮತ್ತು ಕಠಿಣ ಪರಿಶ್ರಮದ ಸದ್ಗುಣಗಳು ಅವರಲ್ಲಿ ತುಂಬಿದ್ದವು. ಹಣಕಾಸಿನ ಅಡೆತಡೆಗಳ ಹೊರತಾಗಿಯೂ, ಅವನು ತನ್ನನ್ನು ಮತ್ತು ತನ್ನ ಸಮುದಾಯವನ್ನು ಉನ್ನತೀಕರಿಸುವ ಉತ್ಕಟ ಬಯಕೆಯಿಂದ ಉತ್ಸುಕತೆಯಿಂದ ಶಿಕ್ಷಣವನ್ನು ಮುಂದುವರಿಸಿದನು. ಯುವ ಶಾಸ್ತ್ರಿಯವರು ಮಹಾತ್ಮ ಗಾಂಧಿಯವರ ಬೋಧನೆಗಳಿಂದ ಆಳವಾಗಿ ಪ್ರಭಾವಿತರಾಗಿದ್ದರು ಮತ್ತು ಭಾರತದ ಸ್ವಾತಂತ್ರ್ಯಕ್ಕಾಗಿ ಸ್ಪಷ್ಟವಾದ ಕರೆಗೆ ಆಕರ್ಷಿತರಾದರು. ಸ್ವಾತಂತ್ರ್ಯ ಹೋರಾಟದಲ್ಲಿ ಅವರು ತೊಡಗಿಸಿಕೊಂಡಿದ್ದರಿಂದ ಅವರು ಸೆರೆವಾಸ ಮತ್ತು ಕಷ್ಟಗಳನ್ನು ಅನುಭವಿಸಿದರು. ಆದರೂ ಅವರ ಸಂಕಲ್ಪ ಅಚಲವಾಗಿ ಉಳಿಯಿತು. ಶಾಸ್ತ್ರಿಯವರ ರಾಜಕೀಯ ಪಯಣವು ರಾಷ್ಟ್ರ ಸೇವೆಗೆ ಅಚಲವಾದ ಸಮರ್ಪಣೆಯಿಂದ ಗುರುತಿಸಲ್ಪಟ್ಟಿದೆ. ಅವರ ಸರಳತೆ, ವಿನಮ್ರತೆ ಮತ್ತು ನಿಷ್ಕಪಟತೆಯು ಅವರ ಗೆಳೆಯರು ಮತ್ತು ಸಾಮಾನ್ಯ ಜನರ ನಂಬಿಕೆ ಮತ್ತು ಗೌರವವನ್ನು ಗಳಿಸಿತು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಶ್ರೇಣಿಯ ಮೂಲಕ ಏರುತ್ತಾ, ಅವರು ಅಂತಿಮವಾಗಿ ನಾಯಕತ್ವದ ಪಾತ್ರಗಳನ್ನು ವಹಿಸಿಕೊಂಡರು. ಅಲ್ಲಿ ಅವರ ನಾಯಕತ್ವದ ಶೈಲಿಯು ನೈತಿಕ ಆಡಳಿತ ಮತ್ತು ನಿಸ್ವಾರ್ಥ ಸೇವೆಗೆ ಸಮಾನಾರ್ಥಕವಾಯಿತು. ಆದರೆ 1965ರ ಭಾರತ-ಪಾಕಿಸ್ತಾನ ಯುದ್ಧದ ಪ್ರಕ್ಷುಬ್ಧ ಹಿನ್ನೆಲೆಯ ನಡುವೆ ಅವರು ಭಾರತದ ಪ್ರಧಾನಿಯಾಗಿದ್ದ ಅವಧಿಯಲ್ಲಿ ಶಾಸ್ತ್ರಿಯವರ ನಿಜವಾದ ಸಾಮರ್ಥ್ಯ ಪರೀಕ್ಷಿಸಲಾಯಿತು. ದೇಶೀಯ ಮತ್ತು ಅಂತರರಾಷ್ಟ್ರೀಯ ರಂಗಗಳಲ್ಲಿ ಅಸಾಧಾರಣ ಸವಾಲುಗಳನ್ನು ಎದುರಿಸಿದ ಅವರು ಗಮನಾರ್ಹವಾದ ರಾಜನೀತಿ ಮತ್ತು ಸಂಕಲ್ಪವನ್ನು ಪ್ರದರ್ಶಿಸಿದರು. ಇಲ್ಲಿಯೇ ಅವರ ಪ್ರಸಿದ್ಧ ಘೋಷಣೆಯಾದ "ಜೈ ಜವಾನ್ ಜೈ ಕಿಸಾನ್" ಸೈನಿಕನಿಗೆ ನಮಸ್ಕಾರ.
ರೈತನಿಗೆ ಜಯವಾಗಲಿ ಅವರ ನಾಯಕತ್ವವನ್ನು ವ್ಯಾಖ್ಯಾನಿಸುವ ಸ್ಥಿತಿಸ್ಥಾಪಕತ್ವ ಮತ್ತು ಏಕತೆಯ ಮನೋಭಾವವನ್ನು ಒಳಗೊಂಡಿದೆ. ಅಧಿಕಾರದ ಒತ್ತಡಗಳ ಹೊರತಾಗಿಯೂ, ಶಾಸ್ತ್ರಿ ಸಮಗ್ರತೆಯ ವ್ಯಕ್ತಿಯಾಗಿ ಉಳಿದರು. ರಾಷ್ಟ್ರದ ಸಾಮೂಹಿಕ ಕಲ್ಯಾಣಕ್ಕಾಗಿ ವೈಯಕ್ತಿಕ ಲಾಭವನ್ನು ತಪ್ಪಿಸಿದರು. ಅವರ ಪರಂಪರೆಯು ಶಾಂತ ಶಕ್ತಿ, ನಮ್ರತೆ ಮತ್ತು ಸತ್ಯ ಮತ್ತು ನ್ಯಾಯದ ತತ್ವಗಳಿಗೆ ಅಚಲವಾದ ಸಮರ್ಪಣೆಯಾಗಿದೆ. ಭಾರತೀಯ ಇತಿಹಾಸದ ವಾರ್ಷಿಕೋತ್ಸವಗಳಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಮುಂದಿನ ಪೀಳಿಗೆಗೆ ಭರವಸೆಯ ಮತ್ತು ಸ್ಫೂರ್ತಿಯ ಬೆಳಕಾಗಿ ಅತ್ಯುನ್ನತ ವ್ಯಕ್ತಿಯಾಗಿ ಉಳಿದಿದ್ದಾರೆ. ಅವರ ಜೀವನವು ಒಬ್ಬರ ದೇಶಕ್ಕಾಗಿ ಸಮಗ್ರತೆ, ಪರಿಶ್ರಮ ಮತ್ತು ಸೇವೆಯ ಶಕ್ತಿಗೆ ಸಾಕ್ಷಿಯಾಗಿದೆ. ನಿಜವಾದ ಶ್ರೇಷ್ಠತೆಯು ಅಧಿಕಾರ ಅಥವಾ ವೈಭವದ ಅನ್ವೇಷಣೆಯಲ್ಲಿಲ್ಲ, ಆದರೆ ಹೆಚ್ಚಿನ ಒಳಿತಿಗಾಗಿ ನಿಸ್ವಾರ್ಥ ಭಕ್ತಿಯಲ್ಲಿದೆ ಎಂದು ನೆನಪಿಸುತ್ತದೆ.